ಓಂ ಶಾಂತಿ. ಎಲ್ರಿಗೂ ನಮಸ್ಕಾರ. ನಾವು ಇಂದಿನ ಎಪಿಸೋಡ್ನಲ್ಲಿ ಒಂದು ವಿಜುವಲೈಸೇಷನ್ ಬಗ್ಗೆ ಚಿಂತನೆಯನ್ನು ಮಾಡಿದ್ವಿ. ಆದರೆ ವಿಜುವಲೈಸೇಷನ್ನೇ ನಮ್ಮನ್ನು ಆ ವಿಜುವಲೈಸೇಷನ್ ಅಂದರೆ ಆ ಕಾನ್ಸೆಪ್ಟ್ ಎಡೆಗೆ ನಮ್ಮನ್ನು ಕರ್ಕೊಂಡು ಹೋಗೋದಿಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಅನಾಲಿಸಿಸನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಆ ಅನಾಲಿಸಿಸ್ ಯಾವುದು ಅಂತಂದರೆ, first who I am I ಅಂತ, ನಾನು ಯಾರು ಎನ್ನುವುದರ ಪರಿಕಲ್ಪನೆ ನಮಗಿರಬೇಕಾಗ್ತದೆ. ನಾನು ಯಾರು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋದರೆ, ನಾವು ಸಾಮಾನ್ಯವಾಗಿ ಹೇಳ್ತಕ್ಕಂಥದ್ದು ಏನಂತಂದ್ರೆ ನಮ್ಮ ಹೆಸರು, ಕೀರ್ತಿ, ಗೌರವಗಳನ್ನು ಅಥವಾ ಇವನ್ನ ಹೇಳ್ತೀವಿ. ಬಟ್ ನಾನು ಯಾರು ಅಂತ ಹೇಳಿದರೆ ನನ್ನಲ್ಲಿರುವ ದುರ್ಬಲತೆಗಳು, ನನ್ನಲ್ಲಿರುವ ಸಬಲತೆಗಳು, ಎಂಪವರ್ಮೆಂಟ್ ಅಥವಾ ಪವರ್ಸ್ ಆ್ಯಂಡ್ ವೀಕ್ನೆಸಸ್ ಅಂತೇಳಿ ಕರಿತೀವಿ. ಅಂದರೆ ನನ್ನಲ್ಲಿ ಎರಡೂ ಇದೆ, ನನ್ನ ಹತ್ರ ಒಂದು ಸಾಮರ್ಥ್ಯವೂ ಇದೆ, ನನ್ನಲ್ಲಿ ದೌರ್ಬಲ್ಯವೂ ಇದೆ. ಇದನ್ನು we have to identify. ನಾವು ಅದನ್ನು ಏನು ಮಾಡಬೇಕು? ಐಡೆಂಟಿಫೈ ಮಾಡ್ಕೊಳ್ಬೇಕು, ಗುರುತಿಸ್ಬೇಕು. ಯಾವಾಗ ನಾವು ಗುರುತಿಸೋದಿಲ್ಲ ಆಗ ನಮ್ಮ ವಿಜುವಲೈಸೇಷನ್ ಫೇಲ್ ಆಗಿಬಿಡ್ತದೆ. ನಾವು ಆ ಕ್ರಮಿಸುವ ದಾರಿಯಲ್ಲಿ ಹಲವಾರು ಎಡರು ತೊಡರುಗಳು ನಮಗೆ ಬರ್ತಾ ಹೋಗ್ತದೆ. ಹೌದು, ನಾನು IPS ಆಗಬೇಕು, IAS ಆಗಬೇಕು, ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಹೇಳಿದರೆ ಆ ನಿಟ್ಟಿನಲ್ಲಿ ನನಗಿರುವ ಸಾಮರ್ಥ್ಯ ಇದೆಯಾ ಅದನ್ನು ತಲುಪಲಿಕ್ಕೆ ಅಂತೇಳಿ ನನ್ನನ್ನು ನಾನು ಗುರುತಿಸ್ಕೊಳ್ಬೇಕು. ಅದಕ್ಕೆ ಸ್ಟ್ರೆಂತ್ ಅಂತೇಳಿ ಕರಿತೀವಿ, ಸಾಮರ್ಥ್ಯ ಅಂತೇಳಿ ಕರಿತೀವಿ. ಕೆಲವರಲ್ಲಿ ಸಹನೆ ಇರ್ತದೆ, ಕೆಲವರಲ್ಲಿ ಸಾಹಸದ ಪರಿಕಲ್ಪನೆ ಇರ್ತದೆ, ಕೆಲವರಲ್ಲಿ ಛಲ ಇರ್ತದೆ, ಕೆಲವರಲ್ಲಿ ವರ್ಕ್ ಹಾಲಿಕ್ ಅಂತೇಳಿ ಹೇಳ್ತೀವಿ. ಅಂದರೆ ಸದಾಕಾಲಕ್ಕೆ ಒಂದು ಕೆಲಸವನ್ನು ನಿರ್ವಹಿಸುವ ಸಾಮರ್ಥ್ಯವಿರ್ತದೆ. ಕೆಲವರಿಗೆ ಆಲೋಚನಾ ಶಕ್ತಿ ಜಾಸ್ತಿ ಇರ್ತದೆ, ಕೆಲವರಿಗೆ ವಿವೇಚನಾ ಶಕ್ತಿ ಜಾಸ್ತಿ ಇರ್ತದೆ, ಕೆಲವರು ವಿವೇಕ ಜಾಸ್ತಿ ಇರ್ತದೆ. ಹೀಗೆ ನಮ್ಮ ಹತ್ರ ಯಾವುದು ಜಾಸ್ತಿ ಇದೆ, ಬೌದ್ಧಿಕತೆ, ಇಂಟೆಲಿಜೆನ್ಸಿ ಅಂತೇಳಿ ಕರಿತೀವಿ. ಅಂದರೆ ಥಿಂಕಿಂಗ್ ಪವರ್ ಅಂತೇಳಿ ನಾವು ಕರಿತೀವಿ. ಥಿಂಕಿಂಗ್ ಪವರ್ ಅಂತ ಹೇಳಿದರೆ ಥಿಂಕ್ ಇನ್ ಡಿಫರೆಂಟ್ ವೇ ಅಂತ, logically, scientifically, possibly and positively. ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂಥ ಸಾಮರ್ಥ್ಯಗಳು ನಮ್ಮ ಹತ್ರ ಇರ್ತದೆ. ಆ ಸಾಮರ್ಥ್ಯಗಳು ಯಾವುದು? ಫಿಸಿಕಲ್ ಇರ್ಬೋದು, ಅಥವಾ ಮೆಂಟಲ್ ಇರ್ಬೋದು, ಅಥವಾ ಇಂಟೆಲೆಕ್ಚುಯಲ್ ಇರ್ಬೋದು. ಈ ಮೂರಲ್ಲಿ ಕೆಲವು ಸಾಮರ್ಥ್ಯಗಳು ನಮ್ಮ ಹತ್ರ ಇದ್ದೇ ಇರ್ತದೆ. ಹಾಗೆಯೇ ನಮ್ಮ ಹತ್ರ ದುರ್ಬಲತೆಗಳಿಲ್ವಾ? ದುರ್ಬಲತೆಗಳೂ ಇದೆ. ಕೆಲವು ಸರಿ ನಮ್ಗೆ ಹೆದರಿಕೆ ಇರ್ಬೋದು, ಆತಂಕ ಇರ್ಬೋದು, ಉದ್ವೇಗ ಇರ್ಬೋದು, ಖಿನ್ನತೆ ಇರ್ಬೋದು, ಅಯ್ಯೋ ನನ್ನ ಕೈಲಿ ಆಗೋದಿಲ್ಲ ಅಂತಕ್ಕಂಥ ಒಂದು ಮಾನಸಿಕ ವಿಕಲತೆ ಇರ್ಬೋದು. ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂಥ ದುರ್ಬಲತೆಗಳು ಇರ್ತದೆ. ಹಾಗಾಗಿ ಈ ದುರ್ಬಲತೆಗಳನ್ನು ಮತ್ತು ಸಬಲತೆಗಳನ್ನು ಇಟ್ಕೊಂಡು ನಾನು ಆ ವಿಜುವಲೈಸೇಷನ್ ಸಾಧನೆ ಮಾಡ್ತೀನಾ ಅಂತಕ್ಕಂಥದ್ರ ಬಗ್ಗೆ we have to compare and we have to analyse, we have to understand and we have to transfer. ಅದನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು, ಅನಲೈಸ್ ಮಾಡ್ಕೊಳ್ಬೇಕು. ಅದನ್ನು ಯಾವುದಕ್ಕೆ ನಾವು ಚಾನಲೈಸ್ ಅಂದರೆ ಆ ವಿಜುವಲೈಸೇಷನ್ ಹತ್ರನ ಚಾನಲೈಸ್ ಮಾಡಬೇಕಾಗ್ತದೆ. ಹಾಗಾಗಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕಿಂತ ಮೊದಲು I have to identify who I am I ಅಂತ, ನಾನು ಯಾರು ಅಂತ. ನಾನು ಯಾರು ಅಂತ ಹೇಳಿದರೆ ನಾನು ಇಂತಹ ದುರ್ಬಲತೆ ಹೊಂದಿರೋನೆ ಅಥವಾ ಇಂತಹ ಸಾಮರ್ಥ್ಯ ಹೊಂದಿರೋನೆ ಅಂತೇಳಿ.
ನಾನು ಅನಲೈಸ್ ಮಾಡಿಕೊಂಡಪ್ಪ, ನನ್ನ ಹತ್ರ ದುರ್ಬಲತೆಗಳು ಇದೆ, ಸಬಲತೆಗಳು ಇದೆ, ಆದರೆ ಸಾಧಿಸುವ ಮಾರ್ಗ ಏನಿದೆ ಆ ಮಾರ್ಗದಲ್ಲಿ ಆ ಸಾಮರ್ಥ್ಯಗಳಿದ್ದಾಕ್ಷಣ ನಾವು ಸಾಧನೆ ಮಾಡೋದಿಲ್ಲ. ಸಾಮರ್ಥ್ಯಗಳಿದ್ದಾಕ್ಷಣ ಸಾಧನೆ ಮಾಡೋದು ತಪ್ಪು ಕಲ್ಪನೆ, it is an illusion ಅಂತೇಳಿ ಕರಿತೀವಿ. ಅಂದರೆ ನಮ್ಮ ಲಕ್ಷ್ಯಕ್ಕನುಸಾರವಾಗಿ, ನಮ್ಮ ಗುರಿಗನುಸಾರವಾಗಿ, ನಮ್ಮ ಕಾನ್ಸೆಪ್ಟ್ಗನುಸಾರವಾಗಿ ನಾವು ಟ್ರೈನಿಂಗ್ ಇರಬೇಕಾಗ್ತದೆ, ತರಬೇತಿಯನ್ನು ಪಡ್ಕೊಳ್ಬೇಕಾಗ್ತದೆ. ಈಗ ಒಂದು ಮಾರ್ಕೆಟಿಂಗ್ ಮಾಡಬೇಕಂತ ತಿಳ್ಕೊಳ್ಳಿ. ಈಗ ನಾನೊಂದು ಮಾರ್ಕೆಟಿಂಗ್ ಮಾಡಬೇಕಾದ್ರೆ we should have the taste, habits, fashion, behaviour of the people. ಅಂದರೆ ಜನರ ಮನೋಭಾವನೆ, ಜನರ ಒಂದು ಅಭಿರುಚಿಗಳನ್ನು, ಜನರ ಒಂದು ಮನಸ್ಥಿತಿಯನ್ನು, ಜನರ ಕೊಡುಕೊಳ್ಳುವಿಕೆಯ ಸಾಮರ್ಥ್ಯವನ್ನು, ಅಂದರೆ ಪರ್ಚೇಸಿಂಗ್ ಪವರನ್ನು, ಅಥವಾ ಅವರು how they are reacting ಅಂತ, ಅಂದರೆ ಅವರು ಯಾವ ರೀತಿಗೆ ಯಾವ್ಯಾವುದಕ್ಕೆ ಹೇಗೆ ಪ್ರತಿಕ್ರಿಯೆ ನೀಡ್ತಾರೆ ಅಂತಕ್ಕಂಥ ಒಂದು ಸಾಮರ್ಥ್ಯ ನಮ್ಮಲ್ಲಿ ಇರಬೇಕಾಗ್ತದೆ. ಇಲ್ಲ ಅಂತ ಹೇಳಿದರೆ ನಾವು you have to train up our self. ಆ ಥರ ತರಬೇತಿ ಅನೇಕ ಸಂಸ್ಥೆಗಳಿದೆ. ಆ ತರಬೇತಿಯ ಸಂಸ್ಥೆಗಳೊಂದಿಗೆ ಒಡನಾಟ ಇಟ್ಕೊಂಡು ಆ ತರಬೇತಿಯನ್ನು ಪಡ್ಕೊಂಡಾಗ ನಾವು ವಿಜುವಲೈಸೇಷನ್ ಹತ್ರ ಹೋಗಲಿಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ನಮ್ಮ ಹತ್ರ ವೀಕ್ನೆಸ್ ಇದೆ, ಸಾಮರ್ಥ್ಯ ಇರ್ಬೋದು, ಸಾಮರ್ಥ್ಯವನ್ನು ಒಂದು ರೂಪ ಕೊಡಬೇಕು. ಬರೀ ಛಲ ಇದ್ದರೆ ಸಾಧ್ಯತೆ ಆಗೋದು. ಆ ಛಲವನ್ನು ಸಾಧಿಸುವುದಕ್ಕೆ ಬೇಕಾಗಿರುವ ಮನೋಶಕ್ತಿ, ಮನೋ ಸಂಕಲ್ಪಗಳು, ಭಾವನೆಗಳಿಗೆ ತರಬೇತಿ ಬರಬೇಕಾಗ್ತದೆ. ಹೌದು, ಅದರ ಜೊತೆಯಲ್ಲಿ ನಮ್ಗೆ ಅದರ ಬಗ್ಗೆ ನಾಲೆಡ್ಜ್ ಇರಬೇಕಾಗ್ತದೆ. ಈಗ ನಾನೊಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಲಿಕ್ಕೆ ಹೊರಟಿದ್ದೀನಿ, ಯಾವುದೋ ಒಂದು ಪ್ರೊಡಕ್ಷನ್ ಅಂದರೆ ಕಾರ್ಪೊರೇಟ್ ಸೆಕ್ಟರನ್ನು ಸ್ಥಾಪನೆ ಮಾಡಲಿಕ್ಕೆ ಹೊರಟಿದ್ದೀನಿ. ಬಟ್ ನನಗೆ ಅದ್ರ ಬಗ್ಗೆ ನಾಲೆಡ್ಜ್ ಬೇಕಾಗ್ತದೆ. ಯಾಕೆ ಅಂದರೆ ಅದರ ರಾ ಮೆಟೀರಿಯಲ್ಸ್ ಎಲ್ಲಿ ಸಿಗ್ತದೆ, ಲೇಬರ್ಸ್ ಎಲ್ಲಿ ಸಿಗ್ತದೆ, ಅಥವಾ ಅದಕ್ಕೆ ಮಾರ್ಕೆಟಿಂಗ್ ಎಲ್ಲಿ ಸಿಗ್ತದೆ, ಅಥವಾ ಅದರ ಸ್ಕಿಲ್ಡ್ ವರ್ಕರ್ಸ್ ಎಲ್ಲಿ ಸಿಗ್ತಾರೆ, ಅದಕ್ಕೆ ಎಷ್ಟು ಇನ್ವೆಸ್ಟ್ ಮಾಡ್ತೀನಿ, ಎಷ್ಟು ನಾನು ಸಕ್ಸಸ್ ಆಗ್ತೀನಿ, ನನ್ನ ಹತ್ರ ಸಾಮರ್ಥ್ಯ ಇದೆಯಾ, ನನ್ನ ಹತ್ರ ಮ್ಯಾನೇಜ್ಮೆಂಟ್ ಪವರ್ ಇದೆಯಾ, ಹೀಗೆ ಹಲವಾರು ರೀತಿಯಾಗಿ ನಾನು ಆಲೋಚನೆ ಮಾಡಿ so I should get the knowledge about the vision. ಇಲ್ಲಾಂದರೆ ಇಲ್ಯೂಷನ್ ಆಗಿಬಿಡ್ತದೆ. ನಾವು ವಿಷನ್ಗೆ ಬದಲಾಗಿ ಇಲ್ಯೂಷನ್, ತಪ್ಪು ಕಲ್ಪನೆಗಳು ನಮಗೆ ಆರಂಭವಾಗ್ಬಿಡ್ತದೆ. ಹಾಗಾಗಿ ನಾವು ಸಾಧನೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಯಾವುದೇ ಕ್ಷೇತ್ರ ಇರ್ಬೋದು, ಆ ಕ್ಷೇತ್ರದ ಬಗ್ಗೆ ಪರಿಪೂರ್ಣವಲ್ಲದೇ ಇದ್ದರೂ ಅಲ್ಪ ಸ್ವಲ್ಪ ಜ್ಞಾನವನ್ನಾದರೂ ಪಡ್ಕೊಳ್ಬೇಕು, ತರಬೇತಿಯನ್ನು ಪಡ್ಕೊಳ್ಬೇಕು. ನಂತರ ಅದನ್ನು ಯಶಸ್ಸನ್ನು ಸಾಧಿಸಬೇಕಾದ್ರೆ ರಿಸೋರ್ಸಸ್ ಅಂತೇಳಿ ನಾವು ಕರಿತೀವಿ. ರಿಸೋರ್ಸಸ್ ಅಂದರೆ ಸಂಪನ್ಮೂಲಗಳ ಕ್ರೋಢೀಕರಣ ಅಂತೇಳಿ ನಾವು ಕರಿತೀವಿ. ಆ ಸಂಪನ್ಮೂಲಗಳನ್ನು ನಾವು ಕ್ರೋಢೀಕರಣ ಮಾಡ್ಕೊಳ್ತಾ ಹೋದಾಗ ಅದನ್ನು ಹೇಗೆ ಮಾಡ್ಕೊಳ್ಬೇಕು, ಎಲ್ಲಿ ಸಿಗ್ತದೆ, ಏನು ಮಾಡ್ತದೆ ಅಂಥೇಳಿ ಇದಕ್ಕೆ ಏನು ಬೇಕಾಗ್ತದೆ, ನಮ್ಮ ಮನಸ್ಸಿನ ಸೂಕ್ಷ್ಮ ಬುದ್ಧಿ ಬೇಕಾಗ್ತದೆ, ಸೂಕ್ಷ್ಮವಾಗಿ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಬೇಕಾಗ್ತದೆ, ಅನಲೈಸ್ ಮಾಡ್ತಕ್ಕಂಥ, ಅಂಡರ್ಸ್ಟ್ಯಾಂಡ್ ಮಾಡ್ತಕ್ಕಂಥ, ಅನಾಲಿಸಿಸ್ ಮಾಡ್ತಕ್ಕಂಥ ಹಲವಾರು ಶಕ್ತಿಗಳನ್ನು ಅದನ್ನೇ ನಾವು ಮೌಲ್ಯಗಳು ಅಂತೇಳಿ ಕರಿತೀವಿ. ಅಂದರೆ ಸಾಮಾನ್ಯವಾಗಿ ನಾವು ಆಧ್ಯಾತ್ಮಿಕ ಪರಿಕಲ್ಪನೆಯಲ್ಲಿ ಆತ್ಮನ ಅಂತರಂಗದ ಶಕ್ತಿಗಳಂತಲೇ ಕರಿತೀವಿ. ಅಂದರೆ ನಾನು ಯಾರಂದರೆ ನಾನು ಆತ್ಮ ಇರ್ಬೋದು, ಅಫ್ಕೋರ್ಸ್ ನಾನೊಂದು ಹೊಳಿತಾ ಇರ್ತಕ್ಕಂಥ ನಕ್ಷತ್ರ ಇರ್ಬೋದು, ಆದರೆ ಆ ಹೊಳಿತಾ ಇರ್ತಕ್ಕಂತಹ ನಕ್ಷತ್ರವಾಗಿರ್ತಕ್ಕಂಥ ಆತ್ಮನ ಸ್ಟ್ರಕ್ಚರ್, ಆರ್ಗನೈಸೇಷನ್ ಆ್ಯಂಡ್ ಸ್ಕಿಲ್ಸ್ ಏನಿದೆ, ನಾನು ಆತ್ಮನ ಅಂತರಂಗದಲ್ಲಿ ಈ ಶಕ್ತಿಗಳಿದೆಯಾ ಇಲ್ವಾ, ಇಲ್ಲದೇ ಇದ್ದರೆ ನಾನು ಎಲ್ಲಿಂದ ಪಡ್ಕೊಳ್ಬೇಕು ಅಂತಕ್ಕಂತಹ ಒಂದು ಜ್ಞಾನ ತರಬೇತಿ ನಮಗಿರಬೇಕಾಗ್ತದೆ. ಹೀಗಾಗಿ ಒಂದು ವಿಜುವಲೈಸೇಷನ್ ಎಷ್ಟು ಮುಖ್ಯವೋ ಅದನ್ನು ಸಾಧಿಸುವ ಮಾರ್ಗದಲ್ಲಿ ನಮಗೆ ಬೇಕಾಗಿರ್ತಕ್ಕಂತಹ ಜ್ಞಾನ, ತರಬೇತಿ ಮತ್ತು ಸೂಕ್ಷ್ಮ ದೃಷ್ಟಿ, ಇದರ ಜೊತೆಯಲ್ಲಿ ಜನರ ದುರ್ಬಲತೆಗಳು ನಮಗೆ ಗೊತ್ತಿರಬೇಕಾಗ್ತದೆ. ಯಾಕೆಂದರೆ ಜನರ ದುರ್ಬಲತೆಗಳನ್ನು how to cash it ಅಂತ, how to transform it ಅಂತ. ಅಂದರೆ ಜನರ ದುರ್ಬಲತೆಗಳು ಗೊತ್ತಿದ್ದಾಗ ನಾವು ಅದನ್ನು ವಿವೇಕ ವಿವೇಚನೆಯನ್ನು ಬಳಸಿ ನಮ್ಮ ಕಡೆ ಅವರನ್ನು ಚಾನಲೈಸ್ ಮಾಡ್ಕೊಳ್ಳಿಕ್ಕೆ ಬಹಳ ಸಹಜವಾಗಿ ನಾವು ಹೋಗಲಿಕ್ಕೆ ಸಾಧ್ಯತೆ ಆಗ್ತದೆ. ಹೀಗಾಗಿ ಒಂದು ವಿಜುವಲೈಸೇಷನ್ ಜೊತೆಗೆ ನಾವು ಬೇಕಾಗಿರ್ತಕ್ಕಂತಹ ನಮ್ಮ ಹತ್ರ ಇಲ್ಲ ರಿಸೋರ್ಸಸ್ ಅಂತ ತಿಳ್ಕೊಳ್ಳಿ. So we have to create the skills. ಇದನ್ನು ಸಾಮಾನ್ಯವಾಗಿ ಫೋರ್ಡ್ ಅವರ ಮಾತುಗಳಲ್ಲಿ ನಾವು ಇದನ್ನು ಸ್ಪಷ್ಟೀಕರಣ ಮಾಡ್ಬೋದು. ಫೋರ್ಡ್ ತಮಗೆಲ್ರಿಗೂ ಗೊತ್ತಿದೆ, ಅವನು ಒಂದು ದೊಡ್ಡ ಒಂದು ವೆಹಿಕಲ್ ಕಂಪನಿಯನ್ನು ಸ್ಥಾಪನೆ ಮಾಡಿದಂಥವನು ಫೋರ್ಡ್ ಅಂತಕ್ಕಂಥವನು. ಅವನು ಒಂದು ಜಟಕ ಗಾಡಿಯಲ್ಲಿ ಹೋಗ್ತಾ ಇದ್ದ. ಅವನಿಗೊಂದು ಆಲೋಚನೆ ಬಂತು, ಏನಂತ ಹೇಳಿದರೆ ಇದಕ್ಕೆ ಮಿಷನ್ ಅಳವಡಿಸಿದರೆ ಹೇಗೆ ಕುದುರೆ ಬದಲು ಅಂತ. ನೋಡಿ ಅವನ ಆಲೋಚನೆ ನೋಡಿ, ಕುದುರೆ ಬದಲು ಒಂದು ಮಿಷನ್ ಅಳವಡಿಸಿದರೆ ಪಾಪ ಪ್ರಾಣಿಯನ್ನು ಬಿಟ್ಟು ಭಾಳ ಸಹಜವಾಗಿ ಓಡಿಸ್ಬೋದಲ್ಲ ಅಂತ. ಅವನು ಬಹಳ ಏನು ಮಾಡ್ದ, ನನ್ನ ಹತ್ರ ಜ್ಞಾನ ಇಲ್ಲ, ಹಲವಾರು ಇಂಜಿನಿಯರ್ಸ್ನ ಕರೆದ್ಬಿಟ್ಟು ನೋಡ್ರಪ್ಪ ನನಗೊಂದು ಮಿಷನ್ ಬೇಕು, ಅದು ಜಟ್ಕಾ ಗಾಡಿಯನ್ನು ಓಡಿಸ್ಬೇಕು, ಹಂಗೆ ಮಾಡಿಕೊಡಿ ಅಂತ ಹೇಳ್ದ. ಆ ಕಾಲದಲ್ಲಿ ಮಿಷಿನರಿ ಇದ್ದು, ನೀರೆತ್ತವು, ಪಂಪ್ ಸೆಟ್ ಇದ್ವು, ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಪಂಪ್ ಸೆಟ್ಸ್ ಇದ್ದು. ಸೊ ಅದರ ಆಧಾರದ ಮೇಲೆ ಇದನ್ನು ಓಡಿಸ್ತಕ್ಕಂಥ ಒಂದು ಮಿಷನನ್ನು ಇಂಜಿನಿಯರ್ಸ್ ತಯಾರು ಮಾಡಿದರು. ಹೌದು, ಫೋರ್ಡ್ಗೆ ನಾಲೆಡ್ಜ್ ಇಲ್ಲ, ಬಟ್ ನಾಲೆಡ್ಜ್ ಇರ್ತಕ್ಕಂಥ ವ್ಯಕ್ತಿಗಳನ್ನು ಬಳಸ್ಕೊಂಡು, ಒಂದು ಗ್ರೂಪನ್ನು ಬಳಸ್ಕೊಂಡು ಅವನೊಂದು ಕಾರನ್ನು ತಯಾರು ಮಾಡ್ದ. ಅದಕ್ಕೆ ಫೋರ್ಡ್ ಕಂಪನಿ ಅಂತೇಳಿ ಹೆಸರಿಟ್ಟಾಯಿತು. ವಿಶ್ವದಾದ್ಯಂತ ಸಾವಿರಾರು ಕೋಟಿ ರೂಪಾಯಿಗಳನ್ನು ಅದು ಬಾಳ್ತದೆ. ನೋಡಿ, ಒಬ್ಬ ಸಾಮಾನ್ಯವಾಗಿರ್ತಕ್ಕಂಥ 9ನೇ ತರಗತಿಯ ಫೋರ್ಡು ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದಾನೆ. ಆಗ ಒಬ್ಬ ಕೋರ್ಟ್ಗೆ ಹಾಕ್ತಾನೆ. ಏನಂತ ಹೇಳಿದರೆ, ಫೋರ್ಡ್ಗೆ ನಾಲೆಡ್ಜ್ ಇಲ್ಲ, ಮಿಷನರಿ ನಾಲೆಡ್ಜ್ ಇಲ್ಲ, ಅವನು ಫೋರ್ಡ್ ಕಂಪನಿಯ CEO ಆಗಿದ್ದಾನೆ, ಇದು ತಪ್ಪು ಅಂತೇಳಿ. ಆಗ ನ್ಯಾಯಾಧೀಶರು ಮುಂದೆ ನಿಂತಾಗ ನ್ಯಾಯಾಧೀಶರು ಅವನ್ನ ಕೇಳ್ತಾರೆ, ಏನಪ್ಪ ನಿನಗೆ ಮಿಷನರಿ ಬಗ್ಗೆ ನಾಲೆಡ್ಜೇ ಇಲ್ಲ, ಬಟ್ ಒಂದು ದೊಡ್ಡ ಕಂಪನಿಯನ್ನು ಸ್ಥಾಪಿಸಿದ್ಯಾ, ಅದಕ್ಕೆ ಬೇರೆಯವ್ರನ್ನ ನೀನು CEO ಮಾಡು ಅಂತ. ಇಲ್ಲ, ನಾನು CEO ಆಗಬೇಕು, ನನಗೆ ಒಂದು ದೊಡ್ಡ ಮಿಷನರಿ ನಾಲೆಡ್ಜ್ ಇರ್ತಕ್ಕಂಥ ವ್ಯಕ್ತಿಗಳ ಗುಂಪಿದೆ, ಅದ್ರ ಮೂಲಕ ಮಾಡ್ತೀನಿ ಅಂತ ಹೇಳಿದೆ. ಹೀಗೆ ನಮಗೆ ಗೊತ್ತಿಲ್ಲದೇ ಇರತಕ್ಕಂಥ ಅನೇಕ ವಿಷಯಗಳನ್ನು ನಾವು ಗೊತ್ತಿರುವ ಜನರಿಂದ ಪಡ್ಕೊಂಡು ನಾವು ಯಶಸ್ಸನ್ನು ಸಾಧಿಸ್ಬೋದು ಅಂತ ಹೇಳ್ತಾನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ. ನಮಸ್ಕಾರ.